ಚನ್ನಪಟ್ಟಣ ತಾಲೂಕು ಬಾಗೂರು ಹೋಬಳಿ ಚೌಡೇಶ್ವರಿ ಅಮ್ಮನವರ ಪವಾಡ.
ಸೈಡ್ ಏನಾಗ್ತಾರೆ ಒಟ್ಟಿನಲ್ಲಿ ಯಾವಾಗಲೂ ಇದೇ ಥರ ಇರೋದು.
ನೀವು ನೋಡಿದಾಗೆಲ್ಲ ಇದೇ ಥರ ಇರುತ್ತೆ.
ಇದೇ ಥರ ಇರುತ್ತೆ. ಕಾಲು ಫೋಲ್ಡ್ ಆಗುತ್ತೆ, ನೇರನೂ ಇರುತ್ತೆ, ಫೋಲ್ಡ್.
ಫೋಲ್ಡ್.
ಹಾಂ.
ಎರಡು.
ಎರಡು ದೃಶ್ಯ ಆಗುತ್ತೆ.
ಹಿಂಗಿರೋದು ಮತ್ತು ಕಾಲು ನೀಡಿರೋದು.
ಹಾಂ.
ವಿಷ್ಣುವರ್ಧನ್ ಕೂಡ.
ವಿಷ್ಣುವರ್ಧನು, ಫಿಲಮ್ ಹೀರೋ ಹೀರೋ ಗಣ್ಯರು ಎಲ್ಲರೂ, ಅನೇಕ ಗಣ್ಯರೆಲ್ಲ ಒಂದು 500 500 ಜನದ ಹತ್ರನೂ. ಆಮೇಲೆ ಅಂಬರೀಷ್ ಅವರು, ರಾಜ್ಕುಮಾರ್ ಅವರು.
ಹಾಂ, ಅಲ್ಲಿ ಬಂದಿದ್ದಾರೆ ಎಲ್ಲ.
ಅವರೆಲ್ಲ ಭಾರಿ ಭಾರಿ ಇದೆಲ್ಲ ಇದು ನಡೆದಿದೆ. ಯಾರು ಹೊಲ ಇಲ್ಲ ಇಲ್ಲಿ. ಎಸ್ ಎಂ ಕೃಷ್ಣವರು.
ಹಾಂ, ಬಂದು ನೋಡ್ಕೊಂಡು ಹೋಗೋದಷ್ಟೇ.
ಹಾಂ.
ಎಸ್ ಎಂ ಕೃಷ್ಣವರೆಲ್ಲ ಬಂದು ಹೋದ್ರ?
ಅವರು ಬರೋಕ್ಕೆ ಬರೋಕ್ಕೆ ಅಂತ ಹೊರಟ್ರು. ಜಲ್ಲಿ ರೋಡು ಅಂತೇಳಿ ಜನ ತತಾಯಿಸಿರು ತತಾಯಿಸಿರು. ಆಮೇಲೆ ಇನ್ನೆಲ್ಲ ಮಂತ್ರಿವಾದಿಗಳು, ಮಠ ಸ್ವಾಮಿ ಇವರು.
ಸ್ವಾಮಿ.
ಕುಡ್ಕುಂದಿಗೆ ಅನ್ನೋದಕ್ಕೆ ಕುಡ್ಕುಂದಿ.
ಕುಡ್ಕುಂದಿ ಗೊತ್ತಿಲ್ಲ ಹಂಗಾರೆ.
ಅಡ್ರೆಸ್.
ಅವ್ರು ಏನ್ ಹೇಳ್ತಾವ್ರೆ, ನಮ್ಮೂರು ಅಂತ ಹೇಳ್ತಾರದು ಅವರು.
ನಾನು
ಹೆಣ್ಮಗು ಹೋಗ್ಬೇಕು ಅಂತ ಭಾರಿ ದಿನ ಟ್ರೈ ಮಾಡ್ತಂತೆ, ಬರಕ ಬಿಡದಲ್ಲೇ ಬರೋಕ್ಕಾಗಲ್ವಂತೆ. ಸಾಲಿಗೆ ಹೋಗ್ಬಿಡ್ತಂತೆ. ಆಗ ಬತ್ತಿನ ಕಣವಂತ ಕೈ ಮುಕ್ಕೊಂಡಾಗ ಸೈಡ್ ಆಯ್ತಂತೆ.
ಹ್ಮ್ ಹ್ಮ್ ಹ್ಮ್.
ಪೂರ್ವ ದೃಶ್ಯದಲ್ಲೇ ಹೋಗ್ಬಿಟ್ಟಿತ್ತಂತೆ.
ಏನಾರು ಮಾತು ಏನು ಮಾತಾಡೋದು?
ಇಲ್ಲ, ಮಾತಾಡೋದು, ಕೂತ್ಕೊಳ್ಳೋದು, ತಿರುಗೋದಿಲ್ಲ.
ಅಲ್ಲ, ಇಲ್ಲಿ ಏನಾರು ಮಾತಾಡೋದು ನಾವು?
ಇಲ್ಲ, ಈಗ ಯುಗಾದಿ ಕಳೆದ 15 ದಿವಸಕ್ಕೆ ಜಾತ್ರೆ ಆಗುತ್ತೆ ಇವ್ರದ್ದು.
ಈಗ?
ಹಾಂ.
ಈಗ 15, ಇನ್ನು 15 ಐತೆ.
ಹಾಂ, ಅವಾಗ ಎದ್ದಾಳ್ತಾರೆ.
ವರ್ಷಕ್ಕೆ ಎಷ್ಟು ಸತಿ ಇದು ಮಾಡ್ತಾರೆ?
ವರ್ಷಕ್ಕೆ ತಂಗಿಯಾರಾಗ್ಬೇಕು.
ನಿಮ್ಮ ತಂಗಿ.
ಹಾಂ, ವರ್ಷಕ್ಕೊಂದು ಮೂರ್ನಾಲ್ಕು ಸಲ ಮಾಡ್ತಾರೆ.
ಮೂರ್ನಾಲ್ಕು ಸತಿ?
ಹ್ಞೂ.
ಊಟ, ತಿಂಡಿ?
ಹನಿ ನೀರು ಸೇವನೆ ಇಲ್ಲ.
ನಾವು ಯೂಟ್ಯೂಬಲ್ಲಿ ನೋಡಿ ಒಂದ್ಸತಿ ಯಾರೋ ಮಾಡಿದ್ರು. ಆಮೇಲೆ ಇವ್ರು ಒಂದ್ಸತಿ ಚಿಕ್ಕದ್ರಲ್ಲಿ ಬಂದಿದ್ರಂತೆ.
ಹಾಂ ಹಾಂ ಹೌದು, ಈಗ 2 ವರ್ಷ, 2.25 ವರ್ಷ ಆಯಿತು.
ಇನ್ನ ಗಿಲವಾಗಿರ್ಲಿಲ್ಲ. ಮುಖ ಅವಾಗ ತೆಗ್ದಿದ್ರು.
ಮುಖ ಓಪನ್ ಇರೋದು.
ಓಪನ್ ಇರೋದು ನಾನು ಬಂದದ್ದು.
ಇದೆಲ್ಲ ನೆಲ ಎಲ್ಲ ಬಗ್ರದ ನೆಲನೇ.
ನೈಟ್ ಇದ್ದಿದ್ದು.
ಇದು ಏನಿಲ್ಲ, ಗಿಡ ಪಲ ಏನೂ ಇರಲ್ಲ ಈಗೆಲ್ಲ.
ಅಲ್ಲಿ ಲೈಟು ಕೂಡ ಹಾಕಿರ್ಲಿಲ್ಲ.
ಒಂದೇ ಲೈಟ್ ಹತ್ತದ್ದು ಈ ಮನೆಗೆ ಈಗೆಲ್ಲ.
ಎಷ್ಟು ಹಾಕಿದ್ರೆ ಇರ್ತಿರ್ಲಿಲ್ಲ ಅಂತ ಹೇಳಿ.
ಹಾಂ, ಹೌದು ಹೌದು. ಈಗ ಶಬರಿಗೆ ಹೋಗ್ತಾ ಇರೋದ? ಈಗಲೂ ಜ್ಯೋತಿ ಉಂಟಾ? ಇಲ್ಲ.
ಜ್ಯೋತಿ ಇಲ್ಲ ಈಗ.
ಮಾಮೂಲಿ ದೇವಸ್ಥಾನ ಹೋಗ್ತಾರೆ.
ದೇವಸ್ಥಾನ ಹೋಗ್ತೀರಾ?
ಯಾವ ಸ್ವಾಮಿ?
ಕುಡ್ಕೊಂಡಿ.
ಕುಡ್ಕೊಂಡಿ. ಯಾವಾಗ ಹಿಂಗೆ ಅಂತಾರದೆ?
ಈ ಥರ ಆಗ್ತದೆ.
ಅವರಾಗ ಅವರೇ ಎದ್ದು ಬಂದು ನೀರು ಇಟ್ಕೊಂಡು ಹೋಗ್ತಾರಲ್ಲ.
ಅವರೇ ಅವ್ರು ಹೊರಗಡೆ ಹೋಗಿ ಅಲ್ಲಿಂದ ಬಂದು ಮತ್ತೆ ಬಿಂದಿಗೆ ಎತ್ಕೊಂಡು ಅವರೇ ಸ್ನಾನ ಮಾಡಿ ಮೇಲೆ ಚೊಂಬು ಗಿಂಬು ಏನಿಲ್ಲ, ಕೊಡಪ ಮೇಲೆ ಸುರ್ಕೊಂಡು ಆಗ ಬಟ್ಟೆ ಎಲ್ಲ ಅಲಂಕಾರವಾಗಿ, ಒಡವೆ ಎಲ್ಲ ಅಲಂಕಾರವಾಗಿ ಹೊರ್ತಾರೆ.
ಮತ್ತೆ ಅಲ್ಲಿಂದ ಬಂದು ಮತ್ತೆ ಮಲಗಿದ್ರೆ ಮತ್ತೆ.
ಹಾಂ, ಕ್ಲೋಸ್. ಹಾಂ.